ಹಾಯ್ ಎಲ್ರಿಗೂ ಶ್ರೀ ಹಿಪ್ನೋ ಅಕಾಡೆಮಿಗೆ ಸ್ವಾಗತ. ಇಂದು ಕೆಲವರು ಜನರಲ್ಲಿ ಇರ್ತಕ್ಕಂಥ ತಪ್ಪು ಕಲ್ಪನೆ, ಸಂಮೋಹಿನಿ ಬಗ್ಗೆ ಇರ್ತಕ್ಕಂಥ ತಪ್ಪು ಕಲ್ಪನೆಗಳ ಕೆಲವು ಮಿತ್ಸ್ ಇದ್ದಾವೆ. ಅದ್ರ ಬಗ್ಗೆ ಒಂದೆರಡು ಮೂರು ಪಾಯಿಂಟ್ ಮಾತಾಡೋಣ. ಸೊ ಕೆಲವರಿಗೆ ಸಂಮೋಹಿನಿ ಒಳಗಾದರೆ ನಾನು ಪ್ರಜ್ಞೆ ತಪ್ಪಿಬಿಡ್ತೀನಿ, ಸಂಮೋಹಿನಿ ಒಳಗಾದರೆ ಪೂರ್ತಿ ನಾನು ಶರಣಾಗತನಾಗಿಬಿಡ್ತೀನಿ, ಸಂಮೋಹಿನಿ ಬರೀ ದುರ್ಬಲ ಮನಸ್ಸರಿಗೂ ಮಾತ್ರ ಇರ್ತದೆ, ಒಂದು ವೇಳೆ ನಾನು ಸಂಮೋಹಿನಿ ಒಳಗಾದರೆ ನನ್ನಲ್ಲಿ ಒಳಗಡೆ ಇರ್ತಕ್ಕಂಥ ಕೆಲವು ರಹಸ್ಯ ವಿಷಯಗಳನ್ನೆಲ್ಲ ಮತ್ತೆ ಎಲ್ಲಿ ಹೊರಗಡೆ ಹಾಕ್ಬಿಡ್ತೀನಿ, ಅಥವಾ ಸಂಮೋಹಿನಿ ಒಳಗಡೆ ಆದರೆ ಪೂರ್ತಿ ಪ್ರಜ್ಞಾಸ್ಥಿತಿಗೆ ಹೆಂಗೆ ಬರ್ತೀನಿ, ಅಲ್ಲೇ ಉಳಿದ್ಬಿಡ್ತೀನಿ ಅನ್ನೋದು ಕೆಲವು ತಪ್ಪು ಮಾಹಿತಿಗಳಿದ್ದಾವೆ. ಸೊ ಯಾರು ಪ್ರಜ್ಞೆ ತಪ್ಪಲ್ಲ, ಯಾಕಂದರೆ ಸಂಮೋಹನಕಾರನಿಗೆ ಗೊತ್ತಿರ್ತದೆ ನಿಮ್ಮನ್ನು ಯಾವ ಲೆವೆಲಿಗೆ ತೊಗೊಂಡು ಹೋಗಬೇಕು, ನಿಮಗೆಲ್ಲ ಸೂಕ್ತ ಮನಸ್ಸಿಗೆ ಯಾವ ಟೈಪ್ ಸಲಹೆಗಳನ್ನು ಕೊಡಬೇಕನ್ನೋದು ಇರ್ತದೆ. ಯಾಕಂದರೆ ಅವರು ಸಲಹೆಗಳನ್ನು ಕೊಡ್ತಾ ಇದ್ದಾಗ ನಿಮ್ಮ ಮನಸ್ಸು ಅದನ್ನು ಅಕ್ಸೆಪ್ಟ್ ಮಾಡ್ತದೆ. ಅಂದ ಸ್ಥಿತಿಯಲ್ಲಿ ನೀವು ಪ್ರಜ್ಞೆ ತಪ್ಪೋದು ಯಾವುದೇ ರೀತಿ ಸಮಂಜಸವಲ್ಲ. ಆಮೇಲೆ ನೀವು ಶರಣಾಗತಿ ಆಗ್ತೀರಿ ಅಂತ ಕೆಲವರಿಗೆ ಡೌಟ್ಸ್ ಇರ್ತವೆ. ಶರಣಾಗತಿ ಆದರೆ ಏನು, ನಮ್ಮನ್ನು ಆ ಹಿಪ್ನೋಥೆರಪಿಸ್ಟು ನಮ್ಮನ್ನು ಎಲ್ಲ ವಿಚಾರಗಳಲ್ಲಿ ಒಂಥರ ನಿಮಗೆ ಬೇಡವಾದ, ಅಂದರೆ ನಿಮ್ಮ ಮನಸ್ಸಿಗೆ ವಿರುದ್ಧವಾದ ಕಮಾಂಡ್ ಎಲ್ಲಿ ಕೊಟ್ಬಿಡ್ತಾರೋ ಅನ್ನೋದೊಂದು ಡೌಟ್ ಇದೆ. ಬಟ್ ಆ ಟೈಪ್ ಆಗ್ಲಿಕ್ಕೆ ಆಗಲ್ಲ. ಯಾಕಂದರೆ ಇದು ನಿಮ್ಮ ಸೂಕ್ತ ಮನಸ್ಸಿನ ವಿರುದ್ಧವಾಗಿ ಯಾರೇ ಬಂದು ಕೊಟ್ಟರು ಆ ಕಮಾಂಡ್ ನಿಮ್ಮಲ್ಲಿ ಅಕ್ಸೆಪ್ಟ್ ಆಗಲ್ಲ. ಸೊ ಇದರಲ್ಲಿ ಶರಣಾಗತಿ ಆಗಿಬಿಟ್ಟು ನಮ್ಮಲ್ಲಿ ಬೇರೆ ವಿರುದ್ಧವಾದಂಥ ಕಮಾಂಡ್ಗಳು ಕೊಟ್ಟು ಸಲಹೆಗಳನ್ನು ಕೊಡ್ತಾರೆ ಅನ್ನೋದು ಅದೊಂದು ತಪ್ಪು ಕಲ್ಪನೆ. ಆಮೇಲೆ ಇದು ದುರ್ಬಲ ಮನಸ್ಸರಿಗೆ ಮಾತ್ರ ಸಂಮೋಹನಿಗೆ ಒಳಗಾಗ್ತಾರೆ, ಸ್ಟ್ರಾಂಗ್ ಇದ್ದವ್ರಿಗೆ ಆಗಲ್ಲ, ಸಬಲ ಮನಸ್ಸಿನ ಇದು ಆಗಲ್ಲ ಅನ್ನೋದೊಂದು ತಪ್ಪು ಕಲ್ಪನೆ. ಇದರಲ್ಲಿ ಸಬಲ ಅಥವಾ ದುರ್ಬಲ ಅನ್ನೋದು ಯಾರಿಗೂ ಇಲ್ಲ, ಎಲ್ಲರೂ ಒಂದೇ ಮೈಂಡ್ ಇರೋದ್ರಿಂದ ಎಲ್ಲರೂ ಸಂಮೋಹನೆಗೆ ಒಳಗಾಗ್ತಾರೆ. ಬಟ್ ಕೆಲವ್ರಿಗೆ ಲೇಟ್ ಆಗ್ಬೋದು ಕೆಲವೊಂದು ಪ್ರೋಸೆಸ್ಸಲ್ಲಿ. ಸೊ ಅದೊಂದು ತಪ್ಪು ಕಲ್ಪನೆ, ಸರಿಯಲ್ಲ. ಆಮೇಲೆ ಕೆಲವರಿಗೆ ನಾವು ಸಂಮೋಹನಿಗೆ ಒಳಗಡೆ ನಾವು ಎಲ್ಲಿ ಒಳಗಡೆ ಮುಚ್ಚಿಟ್ಟಕ್ಕಂಥ ಕೆಲವೊಂದು ರಹಸ್ಯ ವಿಷಯಗಳನ್ನು ಎಲ್ಲಿ ಬಾಯಿ ಬಿಡ್ತೀವೋ ಅನ್ನೋದೊಂದು ತಪ್ಪು ಕಲ್ಪನೆ, ಅದು ಸರಿಯಲ್ಲ. ಅದಾದಮೇಲೆ ನಾವು ಸಂಮೋಹನಿಗೆ ಒಳಗಾಗ್ಬಿಟ್ರೆ ಅಲ್ಲೇ ಇದ್ಬಿಡ್ತೀವ? ಇಲ್ಲ, ಇದೆಲ್ಲದೂ ನಾರ್ಮಲ್ ಸ್ಥಿತಿಗೆ ಬರುವಂಥದ್ದು. ಆ ಒಂದು ಸರ್ಟನ್ ಟೈಮಲ್ಲಿ ಮಾತ್ರ ನೀವು ಆ ಒಂದು ಸಂಮೋಹನಿಗೆ ಒಳಗಾಗಿರ್ತೀರಿ ಬಿಟ್ಟರೆ ಸಂಮೋಹಕಾರಕನಿಗೂ ಗೊತ್ತು, ನಿಮ್ಗೆ ಒಳಗಾದವ್ರಿಗೂ ಗೊತ್ತು. ಇದನ್ನು ಒಂದು ಸಮಯದ ನಿರ್ದಿಷ್ಟ ಸಮಯದ ನಂತರ ಎಲ್ಲರೂ ನಾರ್ಮಲ್ ಆಗಿ ಒಂದು ಪ್ರಜ್ಞಾಸ್ಥಿತಿಗೆ ಕರ್ಕೊಂಡು ವಾಪಸ್ ಬರ್ತಾರೆ. ನಿಮಗೇನಾದರೂ ನಿಮ್ಮ ಯಾವುದಾದ್ರೂ ಸಮಸ್ಯೆಗಳಿದ್ದರೆ ಈ ಕೆಳಕಂಡಂಥ ನಂಬರ್ಗೆ ಸಂಪರ್ಕಿಸಿ ಅಪಾಯಿಂಟ್ಮೆಂಟ್ ತಗೊಳ್ಳಿ.